ದೇವರ ದೇವ ದೇವನಲ್ಲವೇ.
ಇದು ಕಟ್ಟೋವರೆಗೆ ನೀವು ಎಲ್ಲಿದ್ದಿದ್ದ ಹಾಗಾದ್ರೆ?
ನಾವು ಅಲ್ಲಿ ಆ ಕಡೆ ಒಂದು ಸಣ್ಣ ಶೆಡ್ ಮಾಡ್ಕೊಂಡು ಅಲ್ಲಿದ್ವಿ.
ಓ, ಅಲ್ಲಿ ಆ ಕಡೆ ಕಾಣಿಸ್ತಿದೆಯಲ್ಲ, ಆ ಶೆಡ್ಡಲ್ಲೇ ಇದ್ದಿದ್ದ?
ಹಾ ಹೌದು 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 ಹಾ ಹೌದು ಹೌದು ಹೌದು.
ಓಕೆ, ನಿಮ್ಮ ಸಿಂಪ್ಲಿಸಿಟಿ ನಮಗೆ ಬಹಳ ಇಷ್ಟ ಆಯಿತು. ಬಾಗಿಲಲ್ಲೇ ನೋಡಿ ಯಕ್ಷಗಾನದ ಕಿರೀಟವನ್ನ ಇಟ್ಟಿದ್ದಾರೆ.
ಮೇಲ್ಗಡೆ ಎರಡು ತಾಳ,
ಓಕೆ, ನೋಡಿ ಇಲ್ಲಿ ಎರಡು ತಾಳ ಇದೆ. ವಾವ್.
ಸ್ವರದ ಶ್ರೀ ಸಂಪತ್ತು, ಬೀಡು ಮನೆ, ಆ ರೀತಿಯಲ್ಲಿ ನಾನು ಅದನ್ನೇ ಸ್ವರಶ್ರೀ ಬೀಡು ಅಂತೇಳಿ.
ಹಾಂ, ಹೌದು, ಎಸ್ ಎಸ್. ನೀವು ಹೇಳ್ತಾ ಇದ್ರಿ ನಾನೆಲ್ಲ ದುಡ್ದಿದ್ದು ಇಲ್ಲ, ಇಲ್ಲಿ ಬಿಟ್ಟು ನಾನು ಬೇರೆ ಎಲ್ಲೂ ಏನೂ ಇಲ್ಲ ಅಂತ.
ಹಾ ಹಾ ಇಲ್ಲ ಇಲ್ಲ ಇಲ್ಲ.
ಒಂದು 2,500ಕ್ಕೂ ಅಧಿಕ ಪದ್ಯಗಳನ್ನ ಕಾಣದೆ ಹೇಳುವಷ್ಟು ತಾಕತ್ತು ನಿಮಗಿದೆ.
ಹೌದು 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 ಖಂಡಿತ.
ಅದು ಯಕ್ಷಗಾನ ಕೊಟ್ಟಿರುವಂತ. ಓಕೆ, ವಾವ್
ಇಡೀ ಪೆರ್ಡೂರು ರಂಗಸ್ಥಳವನ್ನೇ ಮಾಡಿ ನನ್ನ ಕೈಯಲ್ಲಿ ಕೊಟ್ಟು ನಮ್ಮ ಮೇಳದಲ್ಲಿ ಕೊನೆ ತನಕ ಇರ್ಬೇಕಂತೇಳಿ ಆ ರೀತಿಯಲ್ಲಿ ಕೊಟ್ಟಿದ್ದಾರೆ.
ವಾವ್, ಎಷ್ಟು ಸುಂದರವಾಗಿ, ಎಷ್ಟು ಚೆನ್ನಾಗಿದೆ ಸರ್. ಇದಾಗಿದ್ದ
ಅಧಿಕೃತವಾಗಿ ನಾನು ಜರ್ನಿ ಮಾಡಿದ್ದು ಎರಡು ಮೇಳ, ಅದರಲ್ಲಿ 12 ವರ್ಷ ಮಾಣಕಟ್ಟೆಯಲ್ಲಿ, ಆಮೇಲೆ ಈಗ ಪ್ರಸ್ತುತ ಪೆರ್ಡೂರು ಮೇಳದಲ್ಲಿದ್ದೆ ಒಂದು 2 ವರ್ಷ.
ಎರಡೇ ಮೇಳ. ಓಕೆ ಓಕೆ, ಪೆರ್ಡೂರು ಪ್ರಧಾನ ಭಾಗವತರು.
ಇದೆಲ್ಲ ಬೆಳ್ಳಿ, ಹಾ ಬೆಳ್ಳಿ, ಅದು ಇದಕ್ಕೆ ಬೆಳ್ಳಿ ಮಾಡಿ ಚಿನ್ನದ ಕಲರ್ ಕೊಟ್ಟಿದ್ದಾರೆ.
ಇದು ಬೆಳ್ಳಿದ, ಬಟ್ ಕಲರ್ ಬೇರೆ ತರ ಇದೆ. ಓಕೆ ಓಕೆ ಓಕೆ, ನೋಡಿ ಯಕ್ಷಗಾನ ಕಲಾವಿದರು ಅಥವಾ ಅದರ ಭಾಗವತಿಕೆಯಲ್ಲಿರುವವರ ಮನೆಗೆ ಬಂದ್ರೆ ನಮ್ಗೆ ಇದೆಲ್ಲ ನಾರ್ಮಲಿ ಸಿಗ್ತಾ ಇರುತ್ತೆ.
ಇದೆಲ್ಲ ಬೆಳ್ಳಿ ತಾಳಗಳೇ.
ಓಕೆ ಓಕೆ,
ಇದು ಬಟ್ ನನಗೆ ಬೆಳ್ಳಿಯ ಪೀಠ, ಅದು ಸನ್ಮಾನದಲ್ಲಿ ರಜತ ಪೀಠ ತೊಡಿಸಿದೆ.
ವಾ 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 ವಾ,
ಯಾರಿಗೂ ಗೊತ್ತಿಲ್ಲ ನಮ್ಮ ಮನೆ ಕರ್ತಾ ಇರುವುದೇ, ಅಷ್ಟು ಸ್ಪೀಡಲ್ಲಿ ಮಾಡಿದ್ವಿ.
ಹಾಂ
ಇವತ್ತು ನಾನು ಈ ಮಟ್ಟದಲ್ಲಿ ನಾನೊಂದು ನಿಲ್ಲಲಿಕ್ಕೆ ಕಾರಣ ನನ್ನ ಅಮ್ಮನ ಪರಿಶ್ರಮ.
ಹಾಂ
ನಾನು ಸ್ವಲ್ಪ ದೈವಿ ಭಕ್ತ, ಆ ದೇವರ ವಿಭಾಗದಲ್ಲಿ ನಾನು ಅಷ್ಟು ಆ ಮಾತಿಗೆ ತಪ್ಪುವಲ್ಲ. ಬಿದ್ರು ಬ್ರಹ್ಮಲಿಂಗ, ಎದ್ರು ಬ್ರಹ್ಮಲಿಂಗ, ಅದೇ ಹೇಳಲ್ಲ, ಎಲ್ಲಾ ವಿಭಾಗದಲ್ಲೂ ಬ್ರಹ್ಮಲಿಂಗ. ಉಡುಪಿಯಿಂದ ಒಬ್ರು ನಮ್ಮ ಮನೆ ಇದ್ ಮಾಡೋದು ಇಂಜಿನಿಯರ್ ಕರ್ಕೊಂಡು ಬಂದು ಬಿಡಿಸಿದ್ದು.
ಹಾಂ ಹಾಂ,
ಜನ ಎಷ್ಟಿದ್ದಾರೆ ನಾನು ಯಾವತ್ತೂ ನೋಡ್ದವಲ್ಲ.
ಓಕೆ
ರಂಗಸ್ಥಳಕ್ಕೆ ಹೋದ ನಂತರ ರಂಗಸ್ಥಳ ದೇವಸ್ಥಾನ, ನನಗೆ ಅನ್ನ ಕೊಟ್ಟಿದ್ದು ಆ ದೇವಸ್ಥಾನ.
ಓಕೆ.
ಅಲ್ಲಿ ನಾನು ಶ್ರದ್ಧಾ ಭಕ್ತಿನ ಕೆಲಸ ಮಾಡಿದ್ರೆ ಮಾತ್ರ ದೇವ್ರು ನಂಗೆ ಫಲ ಕೊಡ್ತಾನೆ.
ಇದು ಅಡುಗೆ ಮನೆ ವೀಕ್ಷಕರೇ ನೋಡಿ. ಸೊ ಅಮ್ಮನಿಗೆ ಹೆಂಗ್ ಅಡುಗೆ ಮಾಡೋಕೆ ಇಷ್ಟ ಆಗುತ್ತೆ ಹಾಗೆ ಮನೆ ಮಾಡಿಕೊಟ್ಟಿದ್ದಾರೆ.
ಇದು ಇಲ್ಲಿ ಇದ್ರೊಳಗೆ ಹಿಂಗ್ ಕಟ್ಟಿಗೆ ಹಾಕ್ಲಿಕ್ಕೆ ವ್ಯವಸ್ಥೆ.
ಹಾಂ ಹಾಂ ಹಾಂ.
ಇಲ್ಲಿ ನಾವು ಈ ಅನ್ನ ಏನಾದ್ರು ಮಾಡೋದಿದ್ರೆ ಇದು ಇಲ್ಲಿ ಇದಾಗ್ತದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ Heggadde, ಇದು Heggadde Studio. ವೀಕ್ಷಕರೇ, ನಾನಿವತ್ತು ಯಾರ ಮನೆಯನ್ನು ತೋರಿಸ್ತಾ ಇದ್ದೀನಿ ಗೊತ್ತಾ? ಕರಾವಳಿ ಭಾಗದಲ್ಲಿ ಬಹುತೇಕ ಜನರಿಗೆ ಇವ್ರ ಬಗ್ಗೆ ಗೊತ್ತೇ ಇರುತ್ತೆ. ಗಾನ ಸಾರಥಿ, ಸೊ ಯಕ್ಷರಂಗದಲ್ಲಿ ತನ್ನದೇ ಆದಂತಹ ಸ್ವರದಲ್ಲಿ ಮಂತ್ರ ಮುಗ್ಧರನ್ನಾಗಿ ಮಾಡಿರುವಂತಹ ಜನ್ಸಾಲೆಯ ರಾಘವೇಂದ್ರ ಆಚಾರ್ಯವರ ಮನೆಯ ಮುಂಭಾಗದಲ್ಲಿದ್ದೀನಿ. ನೋಡಿ, ಅವರ ಮನೆ ಹೆಸರೇ ತುಂಬ ಚೆನ್ನಾಗಿದೆ, ಸ್ವರಶ್ರೀ ಬೀಡು ಅಂತ ಹೇಳಿ. ಬನ್ನಿ, ಅವರ ಮನೆಯ ಒಂದು ಕಂಪ್ಲೀಟ್ ಟೂರನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ನೋಡಿ, ಇದು ಮನೆಯ ಮುಂಭಾಗ. ಇಲ್ಲೊಂದು ಬಾವಿ ಕಟ್ಟೆ ಇದೆ, ಅಲ್ಲಿ ಒಂದು ವಾಸ್ತು ಗಿಡ ಇದೆ. ಈ ಕಡೆ ಬಂದರೆ ನಿಮಗೆ ಒಂದು ತುಳಸಿ ಕಟ್ಟೆ ಕಾಣಿಸ್ತಿದೆ ನೋಡಿ. ಇದು ಪಾರ್ಕಿಂಗ್ ಏರಿಯಾ. ಸರ್ ಇಲ್ಲೇ ಇದ್ದಾರೆ, ಬನ್ನಿ. ಇವರ ಒಂದಿಷ್ಟು ಲೈಫ್ ಜರ್ನಿಯ ಕೆಲವೊಂದು ಮಜಲುಗಳ ಜೊತೆಗೆ ಯಕ್ಷರಂಗದಲ್ಲಿ ಅವರ ಚಾಕಚಕ್ಯತೆಯನ್ನು ನಾವೆಲ್ಲ ರಂಗಸ್ಥಳದಲ್ಲಿ ನೋಡಿದ್ದೀವಿ. ಜೊತೆಗೆ ಇವತ್ತು ಅವರ ಮನೆಗೆ ಬರುವಂಥ ಒಂದು ಅವಕಾಶ ಕೂಡ ನಮಗೆ ಸಿಕ್ಕಿದೆ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ಬನ್ನಿ, ಮನೆಗೆ ಸ್ವಾಗತ.
Thank you sir, thank you.
ಬನ್ನಿ.
So ನಿಮ್ಮ ಬಗ್ಗೆ ತುಂಬ ಕೇಳಿದ್ದೀವಿ, ನಾವು ಕೂಡ ಯಕ್ಷಗಾನವನ್ನು ನೋಡಿದವರೇ, ನೋಡಿ ಬೆಳೆದವರೇ. ಹಾಗಾಗಿ ನಿಮ್ಮ ಸ್ವರವನ್ನು ಯಕ್ಷ ರಾತ್ರಿಯಲ್ಲಿ ನಾವೆಲ್ಲ ನೋಡಿದ್ದೀವಿ. ಆದರೆ ಇವತ್ತು ಮನೆಗೆ ಬಂದಿದ್ದೀವಿ. ಫಸ್ಟ್ ನಿಮ್ಮ ಮನೆಯನ್ನು ತೋರಿಸ್ಬೇಕು.
Okay, thank you.
ಮನೆ ಒಳಗಡೆ ಹೋದರೆ ಸಿಕ್ಕಾಪಟ್ಟೆ ಪ್ರಶಸ್ತಿ ಫಲಕಗಳಿದೆ, ಅದು ಇಡೋಕ್ ಜಾಗ ಇಲ್ಲ. ಆದರೆ ಈ ಮನೆ ಹೊಸದಾಗಿ 26/1/2023ರಂದು ನೀವು ಗೃಹ ಪ್ರವೇಶ ಮಾಡಿದ್ದು.
ಹೌದು, ಹಾ, ಇಲ್ಲೇ ಸ್ವಲ್ಪ ಅಂಗಳದಲ್ಲೇ ಇತ್ತು.
ಇದು ಹೊಸ ಮನೆ. ಮೊದಲಿನ ಹಳೆ ಮನೆ ಎಲ್ಲಿತ್ತು? ಇಲ್ಲೇ ಇಲ್ಲೇ ಇತ್ತಾ?
ಈ ಅಂಗಳ ಮಾಡಿದ್ವಲ್ಲ, ಇಲ್ಲೇ ಇದ್ದಿತ್ತು ಹಳೆ ಮನೆ.
ಓಕೆ ಓಕೆ. ಇದು ಕಟ್ಟೋವರೆಗೆ ನೀವು ಎಲ್ಲಿದ್ದಿದ್ದು ಹಾಗಾದ್ರೆ?
ನಾವು ಅಲ್ಲಿ ಆ ಕಡೆ ಒಂದು ಸಣ್ಣ ಶೆಡ್ ಮಾಡ್ಕೊಂಡು ಅಲ್ಲಿದ್ವಿ.
ಓ, ಅಲ್ಲಿ ಆ ಕಡೆ ಕಾಣಿಸ್ತಿದೆಯಲ್ಲ, ಆ ಶೆಡ್ಡಲ್ಲೇ ಇದ್ದಿದ್ದಾ?
ಹಾ, ಹೌದು ಹೌದು ಹೌದು, ಹಾ, ಹೌದು ಹೌದು ಹೌದು.
ಓಕೆ, ನಿಮ್ಮ ಸಿಂಪ್ಲಿಸಿಟಿ ನಮಗೆ ಬಹಳ ಇಷ್ಟ ಆಯಿತು. ಸೊ ಮನೆ ಒಳಗಡೆ ಹೋಗೋಣ. ಓಕೆ ಓಕೆ.
ಹಾ, ಬನ್ನಿ ಬನ್ನಿ.
ನೋಡಿ ವೀಕ್ಷಕರೇ, ಕರಾವಳಿ ಭಾಗಕ್ಕೆ ನೀವು ಬಂದರೆ ನಿಮಗೆ ಈ ಥರದ ದ್ವಾರ ಬಾಗಿಲು ಅಂತ ಸಿಗುತ್ತೆ. ಇದು ಬಹುತೇಕ ಈ ಕಡೆಗಳಲ್ಲಿ ಒಂಥರ ಡಿಫ್ರೆಂಟಾಗಿ ಮಾಡ್ತೀವಿ. ನೀವು ಆಚಾರ್ಯರು ಆದ್ರಿಂದ ನಿಮಗೆ ಈ ಕರಕುಶಲತೆಯ ಬಗ್ಗೆ ಸ್ವಲ್ಪ ಜಾಸ್ತಿ ಗೊತ್ತಿರುತ್ತೆ ಅಂತ ನಾನು ಅಂದ್ಕೊಂತೀನಿ.
ಹಾ, ಹೌದೌದು.
ನೋಡಿ, ಹಾ,
ನಮ್ಮ ಈ ಫರ್ನಿಚರ್ ಕೆಲಸ ಎಲ್ಲ ನನ್ನ ತಂಗಿ ಗಂಡ ರಾಘವೇಂದ್ರ ಅಂತೇಳಿ ಅವರೇ ಮಾಡಿದ್ದು.
ಓಕೆ ಓಕೆ.
ಇದು ಡಿಸೈನ್ ಮಾತ್ರ ಬೇರೆಯವ್ರ ಕೈಲಿ ಮಾಡಿಸಿದ್ರು ವರ್ಕ್ ಎಲ್ಲ.
ನೋಡಿ, ಈ ಡಿಸೈನ್ ನೋಡಿ, ಇದು ಯಕ್ಷಗಾನದ ಏನಾದರೂ ಥೀಮ್ ಇಟ್ಟಿದ್ದೀರಾ?
ಹಾ, ಯಕ್ಷಗಾನದ, ಯಕ್ಷಗಾನದ ಕಿರೀಟ ಅದು.
ಓಕೆ, ಇದು ಕಿರೀಟ.
ಹೌದು ಹೌದು.
ಓಕೆ, ಬಾಗಿಲಲ್ಲೇ ನೋಡಿ ಯಕ್ಷಗಾನದ ಕಿರೀಟವನ್ನ ಇಟ್ಟಿದ್ದಾರೆ.
ಮೇಲ್ಗಡೆ ಎರಡು ತಾಳ.
ಓಕೆ, ನೋಡಿ ಇಲ್ಲಿ ಎರಡು ತಾಳ ಇದೆ. ವಾವ್, ಅಂದ್ರೆ ಇವರ ಲೈಫ್ಗೆ ತುಂಬಾ ಹತ್ತಿರ, ರಿಲೇಟೇಬಲ್ ಅಂತ ಹೇಳ್ತೀವಲ್ಲ, ಸೊ ರಿಲೇಟೆಡ್ ಆಗಿದೆ. ಜೊತೆಗೆ ಹೊರಗಡೆ ಏನಾದರೂ ಡಿಸೈನ್ ಏನು ಸರ್ ಇದು?
ಇದು ಬಳ್ಳಿ ಬಳ್ಳಿ ಮತ್ತೆ ಇದರಲ್ಲಿ ಹಬ್ಬಿ ಹೋದಂಟ ಇದರಲ್ಲಿ ಆ ಟೈಪ್ ಸಿಸ್ಟಮ್ ಮಾಡಿದ್ವಿ.
Okay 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 okay. ಸೊ ದ್ವಾರ ಬಾಗಿಲು ಅಂತ ಹೇಳಿದ್ರೆ ನಮ್ಮ ಊರಲ್ಲಿ ನಮಗೆಲ್ಲ ಇದು ಒಂದು ದೇವ್ರಿದು ಅಲ್ವಾ?
ಹಾ,
ಏನೇ ಪೂಜೆ ಆದ್ರೂ ಫಸ್ಟ್ ಇಲ್ಲಿ.
ಹೌದೌದು, ಖಂಡಿತ. ಪ್ರಧಾನ ಬಾಗಿಲು.
ಹೌದು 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 ಹೌದು, ತುಂಬಾ ಚೆನ್ನಾಗಿದೆ. ಸ್ವರಶ್ರೀ ಬೀಡು ಅಂತ ಹೆಂಗೆ ಇಟ್ಟಿದ್ದು?
ಅದು ಏನ್ ಕೇಳಿದ್ರೆ, ಅದು ಈಗ ನಾನು ಈ ಏನ್ ಈ ಯಕ್ಷಗಾನದಲ್ಲಿ ಇದು ಮಾಡಿದ್ದು, ಅದು ನನ್ನ ಸ್ವರದಿಂದ ಬಂದ ಸಂಪತ್ತುಗಳು.
ಎಸ್ ಎಸ್, ಹಾ ಹೌದು, ಎಸ್ ಎಸ್.
ಸ್ವರದ ಶ್ರೀ ಸಂಪತ್ತು ಬೀಡು ಮನೆ, ಆ ರೀತಿಯಲ್ಲಿ ನಾನು ಅದನ್ನೇ ಸ್ವರಶ್ರೀ ಬೀಡು ಅಂತೇಳಿ.
ನೀವು ಹೇಳ್ತಾ ಇದ್ರಿ ನಾನೆಲ್ಲ ದುಡ್ದಿದ್ದು ಇಲ್ಲ, ಇಲ್ಲಿ ಬಿಟ್ಟು ನಾನು ಬೇರೆ ಎಲ್ಲೂ ಏನೂ ಇಲ್ಲ ಅಂತ.
ಹಾ ಹಾ, ಇಲ್ಲ ಇಲ್ಲ ಇಲ್ಲ, ಯಕ್ಷಗಾನ ನನಗೆ ಇವತ್ತು ಏನ್ ಕೊಟ್ಟು ನಾನು ಈ ಮಟ್ಟದಲ್ಲಿ ಇದ್ನೋದೆಲ್ಲ ಯಕ್ಷಗಾನವೇ ಕೊಟ್ಟಿದ್ದು.
ಯಾಕಂದ್ರೆ ಯಾವ ಹಿನ್ನೆಲೆ ಇಲ್ಲ, ಯಾವ ಬ್ಯಾಕ್ಗ್ರೌಂಡ್ ಇಲ್ಲ, ಏನಿಲ್ಲ.
ಯಕ್ಷಗಾನ ನನ್ನ ಪಾಲಿಗೆ ತಾಯಿ.
ವಾ ವಾ ವಾ, ಬನ್ನಿ ಒಳಗಡೆ ಹೋಗೋಣ. ಸೊ ಒಳಗಡೆ ಎಂಟ್ರಿ ಆದರೆ ನಮಗೆ ಸಿಕ್ಕಾಪಟ್ಟೆ ಇವರ ಸನ್ಮಾನ ಪತ್ರಗಳು, ಇವ್ರಿಗೆ ಸಿಕ್ಕಿರುವಂಥ ಕೆಲವೊಂದು ಪ್ರಶಸ್ತಿ ಪತ್ರಗಳೆಲ್ಲ ಸಿಗುತ್ತೆ. ನೋಡಿ, ಇದರಲ್ಲಿ ಇಲ್ಲೊಂದಿಷ್ಟಿದೆ, ಗಾನಸಾರಥಿ ಜನ್ಸಾಲೆ ರಾಘವೇಂದ್ರ ಆಚಾರ್ಯ ಅಂತ ಹೇಳಿ ಯಾರೇ ಕೇಳಿದ್ರು ಈ ಭಾಗದಲ್ಲಿ ಹೇಳ್ತಾರೆ. ಸರ್, ಸರಿಸುಮಾರು 25 ವರ್ಷ ಆಗೋಯ್ತು, ಈಗ 26ನೇ ವರ್ಷ ಅಂತ ನಾನು ಭಾವಿಸ್ತೀನಿ.
ಹೌದು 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 ಹೌದು
ಜೊತೆಗೆ ಒಂದು 2,500ಕ್ಕೂ ಅಧಿಕ ಪದ್ಯಗಳನ್ನ ಕಾಣದೆ ಹೇಳುವಷ್ಟು ತಾಕತ್ತು ನಿಮಗಿದೆ.
ಹೌದು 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 ಹೌದು, ಖಂಡಿತ.
ಅದು ಯಕ್ಷಗಾನ ಕೊಟ್ಟಿರುವಂತ. ನಿಮ್ಮ ಎಜುಕೇಶನ್ ಇದೆಲ್ಲ ಹೆಂಗೆ?
ನಂದು ಎಜುಕೇಶನ್ನು ಸಂಪೂರ್ಣ ಎಜುಕೇಶನ್ ಆಗಿದ್ದು 9ನೇ ತರಗತಿವರೆಗೆ ಮಾತ್ರ.
ಓಕೆ,
9 ಅದು ಲಾಸ್ಟ್ ಎಕ್ಸಾಮಿಗೆ ಕೂತ್ಕೊಳ್ಳಿಲ್ಲ.
ಹಾಂ ಹಾಂ,
ಆವಾಗ ಉಡುಪಿ ಯಕ್ಷಗಾನ ಕೇಂದ್ರ ಪ್ರಾರಂಭ ಆಯ್ತು ಅಂತೇಳಿ ನಾನು 9ಕ್ಕೆ ಅರ್ಧಕ್ಕೆ ಇದು ಮಾಡಿ ಯಕ್ಷಗಾನ ಕೇಂದ್ರಕ್ಕೆ ಹೋದವ.
ಯಕ್ಷಗಾನಕ್ಕೆ ಹೋಗಿರೋದು. ನೋಡಿ, ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್ ಏನು ಅಲ್ಲ ಅನ್ನೋದಕ್ಕೋಸ್ಕರನೇ ಈ ಪ್ರಶ್ನೆ ಕೇಳಿದ್ದು. ಇದ್ರ ಜೊತೆಗೆ ಮುಂದಿನ ಭಾಗದಲ್ಲಿ ಅವರ ಲೈಫ್ ಸ್ಟೋರಿನ ಒಂದಿಷ್ಟು ಮಜಲುಗಳನ್ನು ನಾವು ಪ್ರಸಾರ ಮಾಡ್ತೀವಿ. ಅದಕ್ಕೂ ಮುಂಚೆ ಇಲ್ಲೆಲ್ಲ ಒಂದಿಷ್ಟು ಫಲಕಗಳಿದೆ, ಯಾವ್ದಾದ್ರು ಇಂಪಾರ್ಟೆಂಟ್ ಇದ್ದದ್ದನ್ನ ನಮ್ಗೆ ಹೇಳ್ಬೋದು ಸರ್ ನೀವು. ಎಲ್ಲವೂ ಕೂಡ ಇಂಪಾರ್ಟೆಂಟೇ ಅನ್ಕೊಂತೀನಿ.
ಹೌದು, ಎಲ್ಲ ಅತಿ ಮುಖ್ಯವಾದದ್ದು ಇದು ಜಿಲ್ಲಾ ರಾಜ್ಯೋತ್ಸವ ಬಂದಿದ್ದು.
ಓಕೆ ಓಕೆ, ಹಾಂ ಹಾಂ,
ಆಮೇಲೆ ಈ ರಂಗಸ್ಥಳ ನಾನು ಮಧ್ಯ ಪೆರ್ಡೂರು ಮೇಳವನ್ನು ಬಿಟ್ಟ ಇನ್ಸಿಡೆಂಟ್ ಆದವಾಗ ವಾಪಸ್ ಪೆರ್ಡೂರು ಮೇಳಕ್ಕೆ ನಾನು ಸೇರ್ಪಡೆಗೊಂಡುವಾಗ ಮತ್ತೆ ಎಲ್ಲ ಅಭಿಮಾನಿಗಳು ಸೇರಿ ಇಡೀ ಪೆರ್ಡೂರು ರಂಗಸ್ಥಳವನ್ನೇ ಮಾಡಿ ನನ್ನ ಕೈಯಲ್ಲಿ ಕೊಟ್ಟು ನಮ್ಮ ಮೇಳದಲ್ಲಿ ಕೊನೆ ತನಕ ಇರ್ಬೇಕಂತೇಳಿ ಆ ರೀತಿಯಲ್ಲಿ ಕೊಟ್ಟಿದ್ದಾರೆ.
ಓಕೆ ಓಕೆ, ವಾವ್ ವಾವ್, ಎಷ್ಟು ಸುಂದರವಾಗಿ, ಎಷ್ಟು ಚೆನ್ನಾಗಿದೆ ಸರ್. ಇದು ಕೂಡ ಚೆನ್ನಾಗಿದೆ.
ಇದು ನಮ್ಮ ಮನೆ ಹತ್ರ ಒಬ್ಬ ಒಳ್ಳೆಯ ಕಲಾಕೃತಿ ಎಲ್ಲ ಮಾಡುವ ಸಿದ್ಧಾರ್ಥ ಅಂತೇಳಿ, ಅವನು ಈಗಲೇ ಇದರ ಮಜಾ ಟಾಕೀಸ್ ಅದಿದ್ರಲ್ಲೆಲ್ಲ ಪ್ರಚಾರಕ್ಕೆ ಹೋಗಿದ್ದಾನೆ.
ಹಾಂ ಹಾಂ,
ಒಂದು ಒಳ್ಳೆಯ ಪ್ರತಿಭೆ.
ಓಕೆ ಓಕೆ, ಹಾಂ ಹಾಂ,
ಅವ ನನಗಾಗಿ, ನನ್ನ ಮೇಲಿನ ಪ್ರೀತಿಗಾಗಿ ನಾನು, ಸುನೀಲ್ ಭಂಡಾರಿ ಕಡ್ತೋಕ, ಸುಜನ್ ಹಾಲಾಡಿ 3 ಜನ ಕೂತ್ಕೊಂಡಿದ್ದು ರಂಗಸ್ಥಳ ಮಾಡಿ ಮಾರಣಕಟ್ಟೆ ಮೇಳ, ನಾ ಪ್ರಥಮ ರಂಗಸ್ಥಳ ಮಾರಣಕಟ್ಟೆ, ಎರಡನೇ ರಂಗಸ್ಥಳ ಪೆರ್ಡೂರು, ಎರಡೂನು
ಓಕೆ, ಹಾಂ, ಓಕೆ, ವಾವ್, ಹಾಂ, ಪೆರ್ಡೂರು. ಈಗ ನೀವು ಎರಡೇ ಮೇಳದಲ್ಲಿ ಇದಾಗಿದ್ದ?
ಅಧಿಕೃತವಾಗಿ ನಾನು ಜರ್ನಿ ಮಾಡಿದ್ದು 2 ಮೇಳ.
ಎರಡೇ ಮೇಳ. ಓಕೆ ಓಕೆ,
ಅದರಲ್ಲಿ 12 ವರ್ಷ ಮಾರಣಕಟ್ಟೆಯಲ್ಲಿ, ಆಮೇಲೆ ಈಗ ಪ್ರಸ್ತುತ ಪೆರ್ಡೂರು ಮೇಳದಲ್ಲಿದ್ದೆ. ಒಂದು 2 ವರ್ಷ ಹವ್ಯಾಸಿಯಾಗಿ ವೇಷ ಭಾಗವತಿಗೆಲ್ಲ ಒಂದು 2 ವರ್ಷದಲ್ಲಿ ಮಾಡಿದ್ದೀನಿ.
ಪೆರ್ಡೂರು ಪ್ರಧಾನ ಭಾಗವತರು. ಓಕೆ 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 ಓಕೆ. ಬಹುಶಃ ಇಲ್ಲಿ ನೂರಾರಿದೆ, ಇನ್ನೂ ಒಂದು ಪಕ್ಕದಲ್ಲಿ ಒಂದು ಶೆಡ್ ಇದೆ, ಅಲ್ಲಿ ಸಾವಿರಾರಿದೆ.
ಹೌದು,
ಈ
ಇದೆಲ್ಲ ಬೆಳ್ಳಿಯ ಇದು ತಾಳ ಅದೆಲ್ಲ ಬಂದದ್ದೆಲ್ಲ ಅದೆಲ್ಲ ಅದ್ ನೋಡ್ಬೋದು.
ಹಾಂ ನೋಡ್ಬೋದಾ ಅದನ್ನ? ಓಕೆ, ನೋಡಿ, ಬಹುಶಃ ಭಾಗವತರ ಮನೆಯಲ್ಲಿ ಈ ಬೆಳ್ಳಿ ತಾಳ ಸಿಗೋದು ಮಾಮೂಲಿ. ಬಹುಶಃ ಇಲ್ಲೂ ಬೆಳ್ಳಿ ತಾಳ ಇದೆ ನೋಡಿ. ಇದು ಯಾರು ಕೊಟ್ಟಿದ್ದು?
ಅದು ಇದು ಜಿ ಶಂಕರ್ ಸರ್ ನನಗೂ ಮತ್ತೆ ಪಟ್ಲ ಸರ್ ಇವರಿಗೆ ಬೆಳ್ಳಿ ಜಾಗಟೆ, ನನಗೆ ಬೆಳ್ಳಿ ತಾಳ ಕೊಟ್ಟು ಮಂದರ್ತಿಯಲ್ಲಿ ಸನ್ಮಾನ ಮಾಡಿದ್ದು.
ಓಕೆ ಓಕೆ, ಓಹೋ, ವಾವ್, ಓಕೆ, ವಾವ್, ಎಷ್ಟು ಚೆನ್ನಾಗಿ ಕೇಳಿಸುತ್ತಲ್ಲ. ಇದನ್ನ ರಂಗಸ್ಥಳ ತಗೊಂಡೋಗಲ್ವಾ?
ಅಂದ್ರೆ ರಂಗಸ್ಥಳದಲ್ಲಿ ನಾವು ಬಾರಿಸೋದಿಲ್ಲ, ಅಂದ್ರೆ ಬೆಳ್ಳಿ ಅದು ಸ್ಮೂತ್ ಆದ್ರಿಂದ ಬೇಗ ಇದಾಗ್ತಾ ಇರ್ತದೆ.
ಹಾಂ, ಓಕೆ ಓಕೆ ಓಕೆ. ಬಹುಶಃ ಕೆಲವೊಂದು ಹಿಂದೆ ಇದ್ದಂಥ ಕೆಲವೊಂದು ಭಾಗವತರು ಬೆಳ್ಳಿ ತಾಳಗಳನ್ನು ಉಪಯೋಗಿಸ್ತಿದ್ರು ಅನ್ನೋದನ್ನ ನಾನು ಕೇಳ್ಪಟ್ಟಿದ್ದೆ.
ಅಂದ್ರೆ ಅದು ತಾಳದ ಸ್ವರ ಬರಬೇಕಾದ್ರೆ ಪಂಚಲೋಹದಿಂದ ಮಾಡಿದ ತಾಳವೇ ಶ್ರೇಷ್ಠ.
ಹಾಂ,
ಈಗ ಬಿಡಿ ಕಂಚಿನೆಲ್ಲ ಇದು ಮಾಡಿ ಮಾಡ್ತಾರೆ, ಅದು ಆ ಪಂಚಲೋಹ ಏಕವಾಗಿ ಮಾಡದಿದ್ರೆ ಅದರಲ್ಲೆಲ್ಲ ಸ್ವರಗಳ ಇವತ್ತು ನಮ್ಮ ಈ ತಾಳವನ್ನು ನಾನು ತಿಳಿದ ಹಾಗೆ ಬಸ್ರೂರಲ್ಲಿ ಅವರು ಶಿಲ್ಪಿ ಗೋಪಾಲಾಚಾರ್ಯ ಅವ್ರ ಮಕ್ಕಳು ನಮ್ಮ ವಿಠಲಾಚಾರ್ಯರು, ಅವರು ನಂಬರ್ 1.
ಓಕೆ ಓಕೆ ಓಕೆ, ಹಾಂ, ಹಾಂ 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 ಓಕೆ. ಹಾಂ ಹಾಂ ಹಾಂ.
ವಿಠಲಾಚಾರ್ಯರು ತಾಳ ಮಾಡಿದ್ರೆ ಅವರು ಹದ ಹಾಕುದ್ರಲ್ಲೇ ಅದಷ್ಟು ಸ್ವರ ಬರ್ತದೆ ಮತ್ತು ಆ ತಾಳ ಒಡೆಯಲ್ಲ.
ಹೋ ಹೋ ಹೋ, ವಾ ವಾ.
ಅದೇ ನಾವು ಬಾರಿಸಿ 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 ಸೌದು ಹೋಗ್ಬೇಕೇ ಬಿಟ್ರೆ ಒಳ್ಳೆಯ ತಾಳ ಮಾಡ್ತಾರೆ ಅವ್ರು ಪ್ರಶ್ನೆ.
ಓಕೆ. ಹಾಂ ಹಾಂ. ಇದು ಬೆಳ್ಳಿದೇನಾ ಇದು?
ಹಾ, ಇದೆಲ್ಲ ಬೆಳ್ಳಿ, ಇದೆಲ್ಲ ಬೆಳ್ಳಿ.
ಇದು ಬೆಳ್ಳಿದ, ಬಟ್ ಕಲರ್ ಬೇರೆ ಥರ ಇದೆ.
ಹಾ, ಬೆಳ್ಳಿ ಬೆಳ್ಳಿ. ಅದು ಇದಕ್ಕೆ ಬೆಳ್ಳಿ ಮಾಡಿ ಚಿನ್ನದ ಕಲರ್ ಕೊಟ್ಟಿದ್ದಾರೆ.
ಓಕೆ ಓಕೆ ಓಕೆ.
ಇದೆಲ್ಲ ಬೆಳ್ಳಿ ತಾಳಗಳೇ.
ನೋಡಿ, ಯಕ್ಷಗಾನ ಕಲಾವಿದರು ಅಥವಾ ಅದರ ಭಾಗವತಿಕೆಯಲ್ಲಿರುವವರ ಮನೆಗೆ ಬಂದರೆ ನಮ್ಗೆ ಇದೆಲ್ಲ ನಾರ್ಮಲಿ ಸಿಗ್ತಾ ಇರುತ್ತೆ. ಇಲ್ಲೂ ಕೂಡ ಬೆಳ್ಳಿ ತಾಳ ಸಿಕ್ತು, ಅದನ್ನ ನಿಮ್ಗೆ ತೋರಿಸುವಂಥ ಒಂದು ಅವಕಾಶ ಸಿಕ್ತು. ಅದಕ್ಕೆ ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ಸೊ ಇಲ್ಲಿರುವಂಥ ಅನೇಕ ಫಲಕಗಳ ಬಗ್ಗೆ ನಾವು ಒಂದೊಂದು ಸಣ್ಣ ಸಣ್ಣ ತುಣುಕುಗಳನ್ನು ಮಾತಾಡ್ತಾ ಹೋದ್ರೆ ಬಹುಶಃ ಅದು ತುಂಬ ದೊಡ್ಡದಾಗಬಹುದೇನೋ.
ತುಂಬಾ ಉಂಟು ಖಂಡಿತ.
ಎಲ್ಲವನ್ನ ನಾನು ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀನಿ. ಓಕೆ ಓಕೆ.
ಇದು ಬಟ್ ನನಗೆ ಬೆಳ್ಳಿಯ ಪೀಠ ಅದು ಸನ್ಮಾನದಲ್ಲಿ ರಜತ ಪೀಠ ತೊಡಿಸಿದ ಧಾರ್ಮಿಕ ಸಂಸ್ಥೆ ಬೆಂಗಳೂರವರಿಂದ 26 ಕಳೆದ ವರ್ಷ 25ನೇ ವರ್ಷಕ್ಕೆ ಇದು ಬೆಳ್ಳಿಯ ಪೀಠ.
ವಾ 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 ವಾ. ಹಾಂ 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 ಹಾಂ. ನೋಡಿ, ಇದು ಬೆಳ್ಳಿಯ ಪೇಟ. ವಾ, ಎಷ್ಟು ಚೆನ್ನಾಗಿದೆ ಸರ್. ಹಾಕೋಣ ನಿಮಗೆ, ನೋಡೋಣ ಹೆಂಗೆ ಕಾಣಿಸುತ್ತೆ.
ಹಾ,
ಹಿಂಗೆ ಅಲ್ಲ?
ಹೌದೌದು
ವಾ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಬಹುಶಃ ನಿಮ್ಮನ್ನ ನಾವು ರುಮಾಲೆಯಲ್ಲಿ ನೋಡಿರ್ತೀವಿ ರಂಗಸ್ಥಳದಲ್ಲಿ, ಅದನ್ನೇ ಹಂಗ್ ನೋಡಿದಾಗ ಖುಷಿ ಆಗುತ್ತೆ.
ಹೌದು.
ಸೇಮ್ ಹಂಗೆ ಇದೆ, ನೀವು ಹೆಂಗ್ ಕಟ್ತೀರಾ ಹಂಗೆ ಇದೆ ಅದು ಅಲ್ವಾ?
ಹೌದೌದು ಹೌದು, ಅದೇ ಟೈಪಲ್ಲಿ ಇದನ್ನು ಮಾಡಿದವರು ನಮ್ಮ ಬಸರೂರು ವಿಠಲಾಚಾರ್ಯರು.
ಓಕೆ. ಹಾ, ಇದನ್ನ ಓಕೆ ಓಕೆ ಓಕೆ.
ಹಾ, ಇದು ಬಸರೂರು ವಿಠಲಾಚಾರ್ಯರು ಇದೆಲ್ಲ ಮಾಡಿದ್ದು.
ಅಳತೆ ಎಲ್ಲ ತಗೊಂಡು ಹೋಗಿರ್ತಾರ ಹೆಂಗೆ?
ಹಾ, ಅದೆಲ್ಲ ಅಳತೆ ತಕೊಂಡೋಗಿ ಮಾಡಿದ್ದು, ಎಲ್ಲ ಅವ್ರು ಮಾಡಿದ್ದು.
ಓಕೆ ಓಕೆ. ವಾವ್, ನೋಡಿ ಬೆಳ್ಳಿಯ ಕಿರೀಟ ಇದು.
ಹಾ,
ಸೊ ಇದು ರಂಗಸ್ಥಳದಲ್ಲಿ ಭಾಗವತಿಕೆ ಮಾಡುವಾಗ ಅವ್ರು ಏನು ಪೇಟವನ್ನು ಕಟ್ತಾರೆ ಅದೇ ರೀತಿಯಲ್ಲಿ ಇದನ್ನ ಮಾಡಿರುವಂಥದ್ದು. Yes sir, thank you. ಖುಷಿ ಆಯಿತು, ಇದು ಸ್ಪೆಷಲ್ ಆಗಿ ತೋರಿಸಿದ್ವಿ ಇದೊಂದು. ಸೊ ಈ ಮನೆ ಸರ್ ಎಷ್ಟು ಟೈಮ್ ತಗೊಂಡ್ರಿ ನೀವು ಕಟ್ಟೋದಕ್ಕೆ?
ಇದು ಇದು ನಿಜ ಹೇಳ್ಬೇಕಂದ್ರೆ ನಾನು ಯಾರಿಗೂ ಗೊತ್ತಿಲ್ಲ ನಮ್ಮ ಮನೆ ಕಟ್ತಾ ಇರುವುದೇ, ಅಷ್ಟು ಸ್ಪೀಡಲ್ಲಿ ಮಾಡಿದ್ವಿ.
ಹಾಂ ಹಾಂ. ಓಕೆ.
ಜನವರಿ 31ಕ್ಕೆ ನಾವು ಮುಹೂರ್ತ ಮಾಡಿದ್ದೀನಿ.
ಹಾಂ ಹಾಂ.
ಜನವರಿ 31ಕ್ಕೆ ಮುಹೂರ್ತ ಮಾಡಿ ನೆಕ್ಸ್ಟ್ ಜನವರಿ 26ರೊಳಗೆ ಒಂದು ವರ್ಷದಲ್ಲಿ ಇಲ್ಲ
ಒಂದು ವರ್ಷದಲ್ಲಿ ಎಲ್ಲ ಕಂಪ್ಲೀಟು.
ಎಲ್ಲ ಫಿನಿಶ್ ಮಾಡಿ.
ಓಕೆ ಓಕೆ. ಯಾರೆಲ್ಲ ಇರೋದು ಮನೆಯಲ್ಲಿ?
ಇಲ್ಲಿ ನಾನು, ನನ್ನ ತಾಯಿ, ನನ್ನ ಮಿಸಸ್ಸು, ನನಗೆ 2 ಜನ ಮಕ್ಕಳು.
ಹಾಂ ಹಾಂ. ಓಕೆ ಓಕೆ.
ಮಗಳು ಭೂಮಿಕಾ, ಮಗ ಸುಮುಖ ಅಂತೇಳಿ, ಸುಷ್ಮಾ ಅಂತೇಳಿ, ಜಾನಕಿ.
ಹಾಂ. ಓಕೆ. ವೈಫ್ ಹೆಸರು? ಅಮ್ಮನ ಹೆಸರು?
ಹಾ ಹಾ, ತಂದೆ ತಾಯಿ ನಮ್ಮ ಪಾಲಿಗೆ ಅದೇ ಹೇಳಲ್ಲ.
ಓಕೆ ಓಕೆ. ಅಮ್ಮ ಅಂದರೆ ಜೀವ ಅನ್ನೋದನ್ನು ಕೇಳ್ಪಟ್ಟಿದ್ದೆ ನಾನು. ಹಾಂ
ತಂದೆ ಲಕ್ಷ್ಮಣಾಚಾರ್ಯ ಅಂತೇಳಿ, ತಾಯಿ ನನಗೆ ಎಲ್ಲ ವಿಭಾಗದಲ್ಲಿ ಇವತ್ತು ನಾನು ಈ ಮಟ್ಟದಲ್ಲಿ ನಾನೊಂದು ನಿಲ್ಲಲಿಕ್ಕೆ ಕಾರಣ ನನ್ನ ಅಮ್ಮನ ಪರಿಶ್ರಮ.
ಹಾಂ ಹಾಂ. ಓಕೆ.
ಬಟ್ ಅವಳು ಹೌದು ಖಂಡಿತ.
ಅಮ್ಮನಿಗೋಸ್ಕರನೇ ಈ ಮನೆ ಕಟ್ಟಿದ್ದು. ಹ್ಞೂ.
ಅದು ಈ ಇದರಲ್ಲಿ ಎಷ್ಟೋ ಕನಸುಗಳಿದೆ, ಮತ್ತೆ ಇದೆಲ್ಲದು ನಮ್ಮ ಪ್ರಾಮಾಣಿಕ ಪ್ರಯತ್ನದ ಫಲ.
ಓಕೆ. Yes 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 yes.
ನನ್ಗೇನು ಇದ್ರ ಮೇಲೆ ಶ್ರದ್ಧೆ ಇತ್ತು, ಬಟ್ ಅಷ್ಟೇ ನನ್ನನ್ನು ಪ್ರೀತಿಸುವ ಅಭಿಮಾನಿಗಳು ಅಥವಾ ನಿಮ್ಮಂಥ ಸಾವಿರಾರು ಅಭಿಮಾನಿಗಳ ಒಂದು ಸಹಕಾರ, ಇದೆಲ್ಲವೂ ನಾನು ಇವತ್ತಿಷ್ಟು ಬೆತ್ತರಕ್ಕೆ ಬೆಳಿಲಿಕ್ಕೆ ಕಾರಣ.
ಹಾಂ ಹಾಂ. ಓಕೆ. ಎಸ್ ಎಸ್ ಎಸ್, ಹೌದು, Correct correct. ಬಹುಶಃ ಸುಮಾರು ಜನರಿಗೆ ಒಂದು ಮಾತನ್ನ ಹೇಳ್ಬಿಡ್ತೀನಿ. ನಾವು ಇವರನ್ನ ಕಳೆದ ಒಂದು ವರ್ಷದಿಂದ ಅನ್ಕೊಂತಾ ಇದ್ವಿ, ನಮ್ಮ ಒಂದು ವಾಹಿನಿಯಲ್ಲಿ ಇವ್ರನ್ನ ಪರಿಚಯ ಮಾಡಿಸ್ಬೇಕು, ಇಲ್ಲಿಗೆ ಬರಬೇಕು, ತೋರಿಸ್ಬೇಕು ಅಂತ. ಆದ್ರೆ ನಾವು ಈ ಕಡೆ ಕರಾವಳಿ ಭಾಗಕ್ಕೆ ಬಂದಾಗೆಲ್ಲ ಏನೋ ಒಂದು ಕಾರಣದಿಂದ ಅದು ಮಿಸ್ ಆಗೋದು. ಒಂದು ವರ್ಷ ಕಾದ ನಂತರದಲ್ಲಿ ಮತ್ತೆ ರಾಘವೇಂದ್ರ ಆಚಾರ್ಯ ಅವರನ್ನ ನಾವು ಭೇಟಿಯಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇರುವಂಥದ್ದು. ಈ ಭಾಗದಲ್ಲಿ ಅನೇಕ ವಿಶೇಷತೆಗಳಿರುತ್ತೆ. ಕರಾವಳಿ ಭಾಗದಲ್ಲಿ ಅನೇಕ. ಇಲ್ಲಿ ಒಂದು ಚೇರ್ ಇದೆ ನೋಡಿ, ಆ ಕಡೆ ಒಂದು, ಈ ಕಡೆ ಒಂದು. ಇದು ಹೊಸದಾಗಿ ಮಾಡಿದ್ದ ಅಥವಾ ಹಳೆ ಕಾಲದಿಂದ ಇದೆ?
ಅಲ್ಲ, ಅದು ಹಳೆ ಕಾಲದ ಚೇರು ನನಗೆ ಬೇಕಂತೇಳಿ ನಾನು ಉದ್ದೇಶಪೂರ್ವಕವಾಗಿ ಒಂದು ನನ್ನ ಮಾವ ಮಾಡಿಕೊಟ್ಟಿದ್ದು, ಮತ್ತೊಂದು ಕೃಷ್ಣಾಚಾರ್ಯ ಅಂತೇಳಿ ಸಿರ್ಸಿ ಅವ್ರು ಮಾಡಿಕೊಟ್ಟಿದ್ದು, ಎರಡು ಚೇರ್ ಇದೆ ಇಲ್ಲಿ.
ಇದು ಹಾ, ಓಕೆ ಓಕೆ ಓಕೆ. ಇದನ್ನ ಮಡ್ಕುರ್ಚಿ ಅಂತ ಕರಿತೀವಿ.
ಹಾ, ಮಡ್ಕುರ್ಚಿ. ಇದು ಯಕ್ಷಗಾನ ನೋಡ್ಲಿಕ್ಕೆ ಸೂಪರ್.
ಹೌದು, ಸೂಪರ್.
ಹಾ,
ಮೊದಲು ಟೆಂಟ್ ಮೇಳದಲ್ಲಿ ಹಿಂಗೆ ಇತ್ತಲ್ವಾ?
ಈಗ ಇವಾಗಲೂ ಟೆಂಟ್ ಮೇಳದ ಮೆಥಡ್ ಇದೆ, ಬಟ್ ಇಷ್ಟು ಇದಿಲ್ಲ.
ಇದೆ. ಹಾ,
ಅಲ್ಲಿ ಎರಡು ಕಬ್ಬಣದ ಇದು ಹಾಕಿ ಇದು ಮಾಡಿ ಆರಾಮಾಗತ್ತೆ.
ಹೌದು, ಎಸ್. ನೋಡಿ, ಹಿಂಗ್ ಕೂತ್ಕೊಂಡ್ರೆ ಆರಾಮಾಗಿರುತ್ತೆ, ಯಾವ ಬೆನ್ನೋವು ಬರಲ್ಲ, ಏನ್ ಬರಲ್ಲ.
ಹಾ ಹಾ ಹಾ, ಇಲ್ಲ ಇಲ್ಲ, ಹಾ
ಇಲ್ಲಿ ಏನಾದ್ರು ಹಿಂದಿನವ್ರು ಏನಾದ್ರು ಹಿಂಗ್ ಇಟ್ಕೊಳ್ಳೋದಕ್ಕೆ ಇಲ್ಲ ಕಾಲು ಇಟ್ಕೊಳ್ಳೋಕು ಹಿಂಗ್ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ರು, ಅದನ್ನು ನಾನು ನೋಡಿದ್ದೆ.
ಹಾ, ಎಲ್ಲ ಹೌದು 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 ಹೌದು.
ಇದು ಉದ್ದ ಇದ್ರೆ ಕಾಲು ಇಟ್ಕೋಬಹುದು ಅಂತ.
ಹಾ, ಕಾಲಿಟ್ಕೊಳ್ಳಿ ಮಾಡ್ಲಿಕ್ಕೆ ಆಗ್ತದೆ.
ಎಸ್ ಎಸ್.
ಹಾ
ಇದನ್ನ ಯಾಕೆ ಮಡ್ಕುರ್ಚಿ ಅಂತ ಕರಿತೀವಿ ಅಂದ್ರೆ ಸಿಂಪಲ್, ಮಡಿದ ಕುರ್ಚಿ ಅಂತ.
ಹಾ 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 ಹಾ, ಮಡ್ಚ್ಬೋದು.
ಇದನ್ನ ಹಿಂಗ್ ಫೋಲ್ಡ್ ಮಾಡಿ ಮಡಚಬಹುದು ಅಂತ.
ಹೌದು.
ಹೌದು. ಸೊ ಇದು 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 ಬಹುಶಃ ಮುಂದಿನ ದಿನದಲ್ಲಿ ಎಲ್ಲರ ಮನೇಲೂ ಇದು ಬರುತ್ತೇನೋ ಅಂತ ನನಗನ್ಸುತ್ತೆ.
ಅಲ್ಲ, ಈ ಆಲ್ಮೋಸ್ಟ್ ಈಗ ಎಲ್ಲರಿಗೂ ಶುರುವಾಗಿದೆ.
ಹಾ
ಯಾವುದು ನಿಮ್ಮ ಈ ಫೈಬರ್ ಕುರ್ಚಿ ಎಲ್ಲ ಉಂಟಲ್ಲ, ನೋಡ್ಲಿಕ್ಕೆ ಶೋ ಒಂದೇ ಬಿಟ್ರೆ ಮರದ ಕುರ್ಚಿಯಷ್ಟು ಇದು ಬೇರೆ ಯಾವುದು ಅಲ್ಲ.
ಹಾ, ಎಸ್ ಎಸ್, ಹೌದು, ಬೇರೆ ಯಾವುದೂ ಇಲ್ಲ.
ನೀವು ಯಾವುದೇ ವರ್ಕ್ ಇರ್ಬೋದು, ಅದು ಮೆಥಡ್ ನಮ್ದು ಮರದಲ್ಲಿ ಮಾಡಿದಷ್ಟು ಚಂದ ಮತ್ತು ಅದರಷ್ಟು ಲುಕ್ಕು, ಆರೋಗ್ಯಕ್ಕೆ ಒಳ್ಳೇದು ಬೇರೆ ಯಾವುದಿಲ್ಲ.
ಹಾ, ಹೌದು, ಬೇರೆ ಯಾವುದೂ ಇಲ್ಲ. ಎಸ್ ಸರ್, ಇದು TV unit. ಈ ಕಡೆ ಬಂದ್ರೆ ಕೂತ್ಕೊಳ್ಳೋಕೆ ಸೋಫಾಗಳ ವ್ಯವಸ್ಥೆ ಇದೆ ಸರ್. ಒಳಗಡೆ ಒಂದ್ಸಲ ನಿಮ್ಮ ದೇವ್ರ ಮನೆಯನ್ನ ತೋರಿಸಿ ಸರ್, ಅದಂತೂ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ.
ಹಾ, ಓಕೆ, ಬನ್ನಿ ಬನ್ನಿ.
ನನಗಿಲ್ಲಿ ಒಳಗೆ ಬಂದಾಗ ತುಂಬಾ ಅಟ್ರಾಕ್ಟಿವ್, ಆಮೇಲೆ ತುಂಬಾ ಚೆನ್ನಾಗಿ ಇದ್ ಮಾಡಿದ್ದಾರೆ ಅಂತ ಅನ್ಸಿದ್ದು ಇದು.
ಹಾ, ಇದು ನಮ್ಮ
ಹಾ,
ನಾನು ಸ್ವಲ್ಪ ದೈವಿ ಭಕ್ತ, ಮತ್ತೆ ಎಲ್ಲ ವಿಭಾಗದಲ್ಲೂ ನಾನು ದೇವರಂದ್ರೆ ಯಾವತ್ತೂ ಅದರಲ್ಲಿ ಆ ದೇವ್ರ ವಿಭಾಗದಲ್ಲಿ ನಾನು ಅಷ್ಟು ಆ ಮಾತಿಗೆ ತಪ್ಪು ಅಲ್ಲ ಆ ಥರ.
ಓಕೆ, ಹಾ ಹಾ, ಓಕೆ ಓಕೆ, ಹಾ ಹಾ.
ಯಾಕಂದ್ರೆ
ಇಲ್ಲೂ ಒಂದು ಡಿಸೈನ್ ಮಾಡಿದ್ದೀರಾ ಸರ್ ನೀವು.
ಹೌದು ಹೌದು.
ವಾವ್, ದೇವ್ರ ಮನೆ ಬಾಗಿಲು ನೋಡಿ ಎಷ್ಟು ಚೆನ್ನಾಗಿದೆ.
ಇದು ಓಂ ಶ್ರೀ ಮತ್ತೆ ಎರಡು ಕಾಲ್ ದೀಪ ಕೆಳಗಡೆ.
ಹಾ, ಎಸ್ ಎಸ್, ಕೆಳಗಡೆ ಇದು ಓಂ ಶ್ರೀ ಕಾಲದೀಪ.
ಹಾ, ಆಮೇಲೆ ಒಂದು ದೀಪ, ಈಚೆ ಕಡೆ ಚಕ್ರ, ಆ ಕಡೆ ಶಂಖ, ಮಧ್ಯದಲ್ಲಿ ಕಳಶ, ಆಚೆ ಈಚೆ ಆನೆ.
ಓಕೆ ಓಕೆ, ಹಾ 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 ಹಾ. ಓ, ಮೇಲ್ಗಡೆ ಇಡುಗುಂಜಿ ದೇವರನ್ನ ಇಟ್ಟಿದ್ದೀರಾ.
ಹಾ, ಅದು ನನ್ನ ದೋಸ್ತರು ಗೃಹ ಪ್ರವೇಶಕ್ಕೆ ಉಡುಗೊರೆ ಕೊಟ್ಟಿದ್ದು, ಗೊಗ್ರಿನ್ ಚಂದ್ರಣ್ಣ ಮತ್ತೆ ಸುಧೀರ್ ಭಟ್ರು, ವಾಸವಣ್ಣ ಅಂತೇಳಿ ಅವರೆಲ್ಲ ಒಟ್ಟು ಸೇರಿ ಕೊಟ್ಟಿದ್ದು.
ವಾ ವಾ ವಾ, ದೇವ್ರು ಚೆನ್ನಾಗಿದೆ. ಹಾ ಹಾ, ಓಕೆ, ನೋಡಿ. ಹಾ ಹಾ ಹಾ, ನಿಮ್
ಅದು ನನಗೆ ಬೆಂಗಳೂರಲ್ಲಿ ವಿಶ್ವಕರ್ಮ ಸಂಘದವರು 25ನೇ ವರ್ಷ ಆದದಕ್ಕೆ ವೆಂಕಟರಮಣನ ಬೆಳ್ಳಿ ಇದು ಕೊಟ್ಟಿದ್ದಾರೆ.
ಓಕೆ, ವಾವ್, ಓ ಹೋ ಹೋ ಹೋ,
ಅದನ್ನು ನಾನು ಅಲ್ಲಿ ದೇವ್ರ ಮನೇಲಿ ಪೂಜೆಗೆ ಇಟ್ಟಿದ್ದೆ.
ಹಾ.
ನಿಮಗೆ ಬ್ರಹ್ಮಲಿಂಗೇಶ್ವರ ಅಂತ ಹೇಳಿದ್ರೆ ಪ್ರಾಣ ಅಂತೆ. ಹಾಂ ಹಾಂ,
ಬ್ರಹ್ಮಲಿಂಗ ನಮ್ಮ ಉಸಿರು ಕಣ ಕಣ ಮನ ಮಂದಿರದಲ್ಲಿ, ನಮ್ಮ ಎಲ್ಲರ ಮನೆ, ನಮ್ಮ ಎಲ್ಲರ ಬಾಯಲ್ಲೂ ನಾವು ಬಿದ್ರೂ ಬ್ರಹ್ಮಲಿಂಗ, ಎದ್ರು ಬ್ರಹ್ಮಲಿಂಗ, ಅದೇ ಹೇಳಲ್ಲ, ಎಲ್ಲಾ ವಿಭಾಗದಲ್ಲೂ ಬ್ರಹ್ಮಲಿಂಗ.
ಹೌದು, ಹಾಂ, ಬ್ರಹ್ಮಲಿಂಗೇಶ್ವರ. ಎಸ್, ನೋಡಿ ವೀಕ್ಷಕರೇ, ಬ್ರಹ್ಮಲಿಂಗೇಶ್ವರ ದೇವರ ಫೋಟೋ ಇಲ್ಲಿದೆ. ಇಲ್ಲಿಂದ ಒಂದು 10 ಕಿಲೋಮೀಟರ್ ಆಗುತ್ತಾ ಸರ್? 15 ಕಿಲೋಮೀಟರ್ನಲ್ಲ ಮಾರಣಕಟ್ಟೆ
ಆಮೇಲೆ ಮಾರಣಕಟ್ಟೆಗೆ 23 3.
23 ಕಿಲೋಮೀಟರ್. ಈಗ ನಾವು ಇರುವಂಥ ಪ್ಲೇಸು ಇದು ಜನ್ಸಾಲೆ
ಇದು ಜನ್ಸಾಲೆ ಮೇಲ್ ಜೆಡ್ ಅಂತೀವಿ.
ಮೇಲ್ಜೆಡ್ಡು. ಓಕೆ, ಸಿದ್ದಾಪುರ.
ನನಗೆ ಆ್ಯಕ್ಚುಲಿ ಮೇನ್ ಪೋಸ್ಟ್ ಜನ್ಸಾಲೆ, ನಂದು ವಾಸ್ತವ ಇರುವ ಪ್ಲೇಸಿಗೆ ಮೇಲ್ ಜೆಡ್ ಅಂತೇಳಿ.
ಹಾಂ, ಓಕೆ, ಇದು ಸಿದ್ದಾಪುರಕ್ಕೆ ಎಷ್ಟು?
ಇಲ್ಲಿಂದ 1.2 ಕಿಲೋಮೀಟ್ರ್.
ಅಷ್ಟೇ.
ಹೌದು ಹೌದು ಹಾಂ, ಒಂದು 7 ಕಿಲೋಮೀಟ್ರ್.
ಓಕೆ, ಕಮಲಶಿಲೆಗೆ 7 ಕಿಲೋಮೀಟರ್.
ಹಾಂ
ಅಂದರೆ ಕಮಲಶಿಲೆಯ ಈ ಭಾಗದಲ್ಲಿ ಸಿದ್ದಾಪುರ ಬರುತ್ತೆ, ಅದರ ಪಕ್ಕದಲ್ಲೇ ಜನ್ಸಾಲೆ ಬರುತ್ತೆ.
ಹೌದೌದು. ಹಾಂ, ಸಿದ್ದಾಪುರ ಗ್ರಾಮಕ್ಕೆ ಸಂಬಂಧಪಟ್ಟ ಇದು ವ್ಯಾಪ್ತಿ.
ಓಕೆ ಓಕೆ, ನಿಮ್ಮ ಮನೆ ದೇವರು ಯಾವುದು?
ನನ್ನ ಮನೆ ದೇವರು ನಾವು ಆರಾಧನೆ ಮಾಡ್ಕೊಂಡು ಬಂದಿದ್ದು ನಂದಿಕೇಶ್ವರ ಮತ್ತೆ ಚಿಕ್ಕಮ್ಮ, ದೈವದ ಮನೆ ಅಂತೇಳಿ.
ಓಕೆ ಓಕೆ,
ನಾವು ಮೂಲತಃ ನಾವು ಎಲ್ಲ ಪ್ರತಿಯೊಂದು ವಿಭಾಗದಲ್ಲೂ ಇದು ಮಾಡಿ ಮಾರಣಕಟ್ಟೆ ಬ್ರಹ್ಮಲಿಂಗನೇ. ಹೌದು.
Brahmalingeshwara. Yes yes. ಇಲ್ಲಿ ಎಷ್ಟು ರೂಮ್ಗಳಿದೆ ಸರ್ ನಿಮ್ಮ ಮನೇಲಿ?
ಈಗ ಆಚೆ ಕಡೆ ಒಂದು ಮಾಸ್ಟರ್ ಬೆಡ್ರೂಮ್ ಇದೆ, ಈಚೆ ಕಡೆ ಒಂದು ರೂಮ್ ಬರುತ್ತೆ, ಇಲ್ಲೊಂದು ಗೆಸ್ಟಿಗಾಗಿ ಒಂದು 3 ಬೆಡ್ರೂಮ್, ಒಂದು ಕಿಚನ್, ಇದೊಂದು ಡೈನಿಂಗ್ ಹಾಲು.
ಓಕೆ, ಹಾಂ ಹಾಂ, ಓಕೆ ಓಕೆ, Dining hall. ಇಲ್ಲೊಂದು ಚಿತ್ರ ಇದೆ, ತುಂಬ ಇಷ್ಟ ಆಯಿತು ನನಗೆ. ರಾಧಾಕೃಷ್ಣ ಅಲ್ಲ ಅದು?
ಹೌದು, ರಾಧಾಕೃಷ್ಣ.
ಹಾಂ ಹಾಂ, ಡಿಫ್ರೆಂಟ್ ಆಗಿದೆ. ಯಾರು ಬಿಡಿಸಿದ್ದು ಸರ್ ಅದು?
ಇದು ಉಡುಪಿಯಿಂದ ಒಬ್ರು ನಮ್ಮ ಮನೆ ಇದು ಮಾಡೋದು ಇಂಜಿನಿಯರ್ ಕರ್ಕೊಂಡು ಬಂದು ಬಿಡಿಸಿದ್ದು.
ಹಾಂ ಹಾಂ ಹಾಂ,
ಅದು ಈ ಮನೆ ಮಾಡಿಕೊಟ್ಟವು ನನ್ನ ತಮ್ಮನೇ ಸಂಪತ್ ಆಚಾರ್ಯ ಅಂತೇಳಿ, ಬ್ರಹ್ಮಾವರದವರು.
ಓಕೆ ಓಕೆ. ನಮ್ಮೂರಲ್ಲೆಲ್ಲ ಆಚಾರ್ಯ ಮನೆ ಮರದ ಕೆಲಸ, ಈಗ ಮೋಲ್ಡ್ ಕೆಲಸನೂ ಕೂಡ ಮಾಡ್ತಾರೆ.
ಹೌದೌದು ಹೌದು
ಸೊ ನಿಮ್ಗೆ ಹಾಗಾಗಿ ನಿಮ್ಮ ಒಂದು ಇವರು ತುಂಬ ಹೆಲ್ಪ್ ಮಾಡಿರ್ಬಹುದು ಅಂತ ಅನ್ಕೊಳ್ತೀನಿ.
ಹೌದೌದು.
ಅದು ನಿಮ್ಮ ಮನೆ ಇಷ್ಟು ಬ್ಯೂಟಿಫುಲ್ ಆಗಿ ಬರೋದಕ್ಕೆ ಅವ್ರ ಕ್ರೆಡಿಟ್ಸ್ ಕೂಡ ಇರುತ್ತೆ.
ಮತ್ತೆ ಅವನಿಗೆ ಸಂಪತ್ತ, ನಾನು ಒಂದಿನ ಸಾಲಿಗ್ರಾಮದಲ್ಲಿ ಹಿಂಗೇನೋ ಮಾತಾಡ್ತಾ ನನ್ಗೊಂದು ಮನೆ ಆಗ್ಬೇಕಂದ್ರೆ ಅವ ಸಡನ್ಲಿ ಓಕೆ ಅಣ್ಣ ನಾ ಮಾಡ್ತೆ ಸ್ಕೆಚ್ ಮಾಡಿ ಕೊಡು, ಅದು ಏನೋ ಒಂದು ಅವಿನಾಭಾವ ಸಂಬಂಧ ಅಂತೇಳಿ ಅವನಿಗೂ ನನಗೂ ಇಲ್ಲಿ ಕೊಂಡಿ ಬೆಸೆಯುವುದಿತ್ತು ಅಂತ ಗೊತ್ತಿಲ್ಲ.
ಹಾಂ ಹಾಂ, <laughs> ಓಕೆ, ಹೌದು ಹೌದು ಹೌದು
ಬಟ್ ನಾವು ಅಂದ್ರೆ ಸಂಬಂಧದಲ್ಲಿ ನಮ್ಗೆ ಯಾವುದೇ ಇದಾದದಿಲ್ಲ, ಬಟ್ ಈ ವಿಭಾಗದಲ್ಲಿ ನಮ್ಮ ಸಂಬಂಧ ಬೆಳೆದಿತ್ತು.
ಹೌದು.
ಎಲ್ಲಿವರೆಗೆ ಕೇಳಿದ್ರೆ ನಾವು ಒಂದೇ ಮನೆಯವರು ಇದ್ದಂಗಿದ್ವಿ, ಆ ರೀತಿಯಲ್ಲಿ ಒಂದು ಬಾಂಧವ್ಯ ಬೆಳೆದಿದೆ.
ಓಕೆ ಓಕೆ
ಬಟ್ ಅವನು ಹಾಗೆ ನನ್ನ ಮನೆ ಇದನ್ನ ಭಾಗವತರ ಮನೆ ಕಟ್ತಾ ಇದ್ದೆ ಆ ಥರ ಯೋಚನೆ ಇಲ್ಲ, ನಂದೇ ಮನೆಯ ರೀತಿಯಲ್ಲಿ ಅವ ಇಲ್ಲಿ ಬಂದು ಪ್ರತಿಯೊಂದಕ್ಕೂ ನಿಂತು ಎಲ್ಲ ಹೇಗೆ ಹೇಗೆ ಆಗ್ಬೇಕು ಅಂದ್ರಂತೆ ಮಾಡಿಕೊಟ್ಟಿದ್ದ.
ಓಕೆ.
ಅವನಿಗೊಂದು thanks.
ನೀವು Okay okay, ನಮ್ಮ ವಿಡಿಯೋ ಮೂಲಕ ಅವ್ರಿಗೊಂದು thanks ಹೇಳೋಕೆ ನಾವು ಕೂಡ ಇಷ್ಟಪಡ್ತೀವಿ.
ಹಾ, ಸಂಪತ್ನಿಗೆ.
ಅವ್ರು ಇಷ್ಟು ಚೆನ್ನಾಗಿರೋ ಮನೆ ಬಿಲ್ಡ್ ಮಾಡಿರೋಕ್ಕೋಸ್ಕರ ಈಗ ನಾವು ಬಂದು ವಿಡಿಯೋ ಮಾಡೋದಕ್ಕೂ ಕೂಡ ಸಹಾಯ ಆಯಿತು. ಸರ್, ಈಗ ಪ್ರತಿದಿನ ಎಲ್ಲೆಲ್ಲೋ ಆಟಗಳಿರುತ್ತೆ, ನೀವು ಪ್ರತಿದಿನ ಮನೆಗೆ ಬಂದು ಹೋಗ್ತೀರಾ ಅಥವಾ ಹೆಂಗೆ?
ಹಾ, ಈಗ ನಾನು ಅಂದ್ರೆ ನನ್ನ ಜರ್ನಿಯಲ್ಲಿ 2 ವರ್ಷ ಮಾತ್ರ ನಾನು ಮಾರಣಕಟ್ಟೆಯಲ್ಲಿ ಮೇಳದಲ್ಲೇ ಇದ್ದಿದ್ದು.
ಹ್ಞೂ, ಓಕೆ,
ಆಮೇಲೆಲ್ಲ ನಾನು ಒಂದು ಸಣ್ಣ ಬೈಕ್ ತಗೊಂಡೆ ಮನೆಗೆ ಬರ್ತಾ ಇದ್ದೆ. ಅಂದ್ರೆ ಇಲ್ಲಿ ಸ್ವಲ್ಪ ಮನೆಯಲ್ಲ ಸಮಸ್ಯೆ ಇರೋದ್ರಿಂದ ನಂಗೆ ಮನೆ ಬರಬೇಕಾದ ಅನಿವಾರ್ಯತೆ ಇದ್ದಿತ್ತು.
ಹಾಂ, ಓಕೆ ಓಕೆ,
ಆಮೇಲೆ ಅಲ್ಲಿಂದ ಒಂದು ಸ್ಪ್ಲೆಂಡರ್ ಇತ್ತು, ಸ್ಪ್ಲೆಂಡರ್ ಕೊಟ್ಟು ಸ್ಪ್ಲೆಂಡರ್ ಪ್ಯಾಷನ್ ಪ್ರೋ ಅಂತೇಳಿ ಒಂದು ಗಾಡಿ ತಗೊಂಡೆ.
ಹ್ಞೂ ಹ್ಞೂ
ಗಾಡಿಗೆ ಒಂದು ಸ್ವಲ್ಪ ಟೈಮ್ ಮಾರಣಕಟ್ಟೆ ತಿರುಗಾಟ ಆದಮೇಲೆ ನಾನು ಪ್ರಧಾನ ಭಾಗವತ್ಗೆ ಬಂದಮೇಲೆ ಒಂದು 800 ಕಾರ್ ತಗೊಂಡೆ. ಅಲ್ಲಿ 800 ನನ್ನ ಜರ್ನಿ ಶುರು ಮಾಡಿ ಕಡೆಗೆ ಅಲ್ಲಿ ಒಂದು ಸ್ವಂತ ಉದ್ಯಮ ಮಾಡಿದೆ, ಯಾವುದಂದ್ರೆ ಸೌಂಡ್ ಸಿಸ್ಟಮ್ಮು.
ಓಕೆ ಓಕೆ ಹಾಂ ಹಾಂ
ಮಾರಣಕಟ್ಟೆಯಲ್ಲಿ ಒಂದು 5 ವರ್ಷ ನಾನು ಸೌಂಡ್ ಸಿಸ್ಟಮ್ ಮಾಡಿದೆ ಮೇಳಕ್ಕೆ.
ಹಾಂ ಹಾಂ ಓಕೆ.
ಅದಾದ ನಂತರ ಒಂದು ಆಲ್ಟೋ LXI ಅಂತೇಳಿ ಒಂದು ಗಾಡಿ ತಗೊಂಡೆ.
ಹಾಂ
ಅದು ತಕ್ಕೊಂಡು ಅದರಲ್ಲಿ ಸಾಮಾನ್ಯ ಯಕ್ಷಗಾನ ಬೇರೆ, ಅದನ್ನ ತಕೊಂಡ ಉದ್ದೇಶಕ್ಕೆ ನಿಮ್ಗೆ ಮತ್ತೆ ಹೇಳ್ತೆ.
ಹಾಂ ಹಾಂ
ಅದ ನಂತರ ಇದು ಸ್ವಿಫ್ಟ್ ತಗೊಂಡೆ ಒಂದು ಸೆಕೆಂಡ್ ಹ್ಯಾಂಡು.
ಓಕೆ.
ಅದರಲ್ಲೂ ತುಂಬ ನಾನು ಕಾರ್ಯಕ್ರಮಕ್ಕೆ ಓಡಾಡಿ ದುಡಿದಿದ್ದೀನಿ.
ಹಾಂ ಹಾಂ
ಅದ್ರ ಮೇಲೆ ಹೊಸದೊಂದು ಎಲ್ಲೋ ಬ್ರೀಝಾ ತಗೊಂಡೆ.
ಓಕೆ.
ಬ್ರೀಝಾ ನಂತರ ಅದನ್ನು ಸಾಮಾನ್ಯ ಒಂದು 3 ಲಕ್ಷ ಓಡಿಸಿ ಆದ ನಂತರ ಅದನ್ನು ಕೊಟ್ಟಿಗೆ ಮತ್ತೊಂದು ಬೇರೆ ಬಿಳಿ ಬ್ರೀಝಾ ತಗೊಂಡೆ.
ಹಾಂ ಹಾಂ ಓಕೆ ಓಕೆ.
ಬಟ್ ಇದು ಯಾಕೆ ತಗೊಂಡೆ ಕೇಳಿದ್ರೆ, ಬಟ್ ಆ ವೆಹಿಕಲ್ ನನಗೆ ತಗೊಳೋದ್ರಿಂದ ನನಗೆ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಅಟೆಂಡ್ ಆಗಿ ಸಮಯಕ್ಕೆ ಸರಿಯಾಗಿ ನನ್ನ ಮೇಳದ ಕಾರ್ಯಕ್ರಮಕ್ಕೆ ಹೋಗಿ ಮುಟ್ಕೊಳ್ಳಿಕ್ಕೆಲ್ಲ ಅನುಕೂಲ ಆಯಿತು.
ಹಾಂ ಅನುಕೂಲ ಆಯ್ತು. ಹೌದು.
ಕಾರ್ ನಮ್ಗೆ ಅನುಕೂಲ ಆದದ್ದು ಅದು. ಬಟ್ ಅದರಿಂದ ಏನಾಯ್ತು ಕೇಳಿದ್ರೆ ನಂಗೆ ತುಂಬ ಕಾರ್ಯಕ್ರಮಗಳಿಗೆ ಅಟೆಂಡ್ ಆಗ್ಲಿಕ್ಕೆ ಅನುಕೂಲ ಆಯ್ತು.
ಓಕೆ. ಅಟೆಂಡ್ ಆಗೋಕ್ಕಾಯ್ತು. ಹಾಂ ಹಾಂ ಹಾಂ
ಬಟ್ ನಾನು ಎಲ್ಲೇ ಹೋದದ್ದಿದ್ರು ನನ್ನ ಸಂಸ್ಥೆ, ನಾನು ಯಾವ ಕೆಲಸ ಮಾಡ್ತೀನಿ ಆ ಸಂಸ್ಥೆ, ಅದನ್ನ ನಂದೇ ಸಂಸ್ಥೆ ಎಂಬ ರೀತಿಯಲ್ಲಿ ನಾನು ಅಷ್ಟು ಶ್ರದ್ಧೆಯಿಂದ ಇದು ಮಾಡ್ತೀನಿ.
ಹಾಂ ಹೌದಪ್ಪ.
ಕರೆಕ್ಟ್ ನನ್ನ ಟೈಮಿಗೆ 1:30 ಡ್ಯೂಟಿ ಬರ್ಬೇಕಂದ್ರೆ 1:30 ಬರ್ತೀನಿ.
ಹಾಂ ಹಾಂ
ರಂಗಸ್ಥಳದಲ್ಲಿ ಏನು ಮಾಡಬೇಕು, ಜನ ಎಷ್ಟಿದ್ದಾರೆ ನಾನು ಯಾವತ್ತೂ ನೋಡ್ದವಲ್ಲ.
ಓಕೆ
ರಂಗಸ್ಥಳಕ್ಕೆ ಹೋದ ನಂತರ ರಂಗಸ್ಥಳ ದೇವಸ್ಥಾನ, ನನಗೆ ಅನ್ನ ಕೊಟ್ಟಿದ್ದು ಆ ದೇವಸ್ಥಾನ, ಅಲ್ಲಿನ ಶ್ರದ್ಧಾ ಭಕ್ತಿನ ಕೆಲಸ ಮಾಡಿದ್ರೆ ಮಾತ್ರ ದೇವ್ರು ನಂಗೆ ಫಲ ಕೊಡ್ತಾನೆ.
ಓಕೆ.
ಈಗ ಜನ ಎಷ್ಟಿದ್ದಾರೆ ಅವರಿಗಾಗಿ ಪದ ಹೇಳುವುದು, ಅಥವಾ ನನ್ನ ಪೈಕಿಯರು ಬಂದಿರು, ನನ್ನ ಫ್ರೆಂಡ್ಸ್ ಬಂದಿದ್ರು, ಇದು ನೋಡಿ ಪದ ನಾ ಯಾವತ್ತೂ ಹೇಳ್ದವಲ್ಲ.
ಎಸ್ ಎಸ್.
ರಂಗಸ್ಥಳಕ್ಕೆ ಏನು ಬೇಕು ಅದನ್ನ ನಾನು ಹೇಳ್ದೆ. ರಂಗಸ್ಥಳಕ್ಕೆ ಬಂದು ಕಲಾವಿದರು ಅಷ್ಟೇ, ಹಗಲಲ್ಲಿ ನನ್ನ ಹತ್ರ ಯಾವ ಗಲಾಟೆ ಮಾಡ್ಕೊಳ್ಳಿ ಅಥವಾ ಎಂಥದೇ ಮಾಡ್ಕೊಳ್ಳಿ, ಯಾರ ಹತ್ರ ಮಾಡ್ಕೊಳ್ಳಿಲ್ಲ, ಮಾಡ್ಕೊಳ್ಳೋದಿದ್ರು ರಂಗಸ್ಥಳಕ್ಕೆ ಬಂದ ನಂತರ ಪಾತ್ರಧಾರಿಯಾಗಿ ಅವರನ್ನೇ ಕುಣಿಸ್ತೇನೆ ಬಿಟ್ಟರೆ ಯಾವತ್ತೂ ವೈಯಕ್ತಿಕ ವ್ಯಕ್ತಿಗಳನ್ನಾಗಿ ಕಾಣೋದು.
ಹಾಂ ಹ್ಞೂ
ನಮ್ದು ಏನೇ ದೋಸ್ತಿಗಳಿದ್ರು ರಂಗದಲ್ಲಿ ನೋ ರಾಜಿ, ರಂಗಸ್ಥಳದ ನಂದು ರಾಜಿಯೇ ಇಲ್ಲ.
ಓಕೆ.
ರಂಗಸ್ಥಳದ ನಾವು ಏನು ಮಾಡಬೇಕು ಅದು ಮಾಡಲೇಬೇಕು ಎಲ್ಲರೂ, ಅವ ಹಿರಿಯವಾಗ್ಲಿ ಕಿರಿಯವಾಗ್ಲಿ ಮಾಡತಕ್ಕದ್ದು ಅದು ಮಾಡ್ರೆ ಮಾತ್ರ.
ಎಸ್ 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 ಎಸ್. ಆ ಆ ಆ ನೆಲೆಯಲ್ಲಿ ನೀವು ಕೆಲಸ ಮಾಡಿರೋಕ್ಕೋಸ್ಕರ ಇವತ್ತು ಬಹುಶಃ ಉತ್ತುಂಗದಲ್ಲಿದ್ದೀರಾ ಅಂತ ನನಗನ್ಸುತ್ತೆ.
<laughs> ನಾನು ಇವತ್ತು ಈಗ ಉದಾಹರಣೆ ನನ್ನ ತಲೆಯೊಳಗಿರುವುದು ಇಷ್ಟೇ, ಇನ್ನೂ ಕಲೀಲಿಕ್ಕುಂಟು, ಇನ್ನೂ ಯಕ್ಷಗಾನದಲ್ಲಿ ನಾನು ಏನಾದ್ರು ಮಾಡಬೇಕು, ಇನ್ನೂ ಏನಾದ್ರು ಸಾಧನೆ ಮಾಡಬೇಕು.
ಹಾಂ ಹಾಂ
ಈಗ ಹೊಸ ನಾವೀನ್ಯತೆ ಮಾಡೋದು ಯಾವ ಕಾರಣಕ್ಕೂ ತಪ್ಪಲ್ಲ. ನಾವೀನ್ಯತೆ ಏನು ಕೇಳಿದ್ರೆ ನಮ್ದು ಯಕ್ಷಗಾನೀಯವಾಗಿ ಒಂದು ಸ್ವಲ್ಪ ಇರಬೇಕು.
ಹೌದು
ಪೂರ್ತಿ ಯಕ್ಷಗಾನೀಯವಾಗಿ ಮಾಡ್ರೂ ನೋಡೋರಿಲ್ಲ, ಸ್ವಲ್ಪ ಹೊಸತನವೂ ಬೇಕು, ಸಮ್ಮಿಳಿತವಾಗಿದ್ರೆ ಮಾತ್ರ. ಆಕ್ಷೇಪ ಬಿಡಿ, ಒಳ್ಳೇದು ಮಾಡ್ರು ಹೇಳ್ತಾರೆ, ಕೆಟ್ಟದ್ದು ಮಾಡ್ತಾರೆ ಹೇಳ್ತಾರೆ ಅಂತ ಮಾಡ್ಲಿಕ್ಕೆ ಬರೋದಿಲ್ಲ.
ಹೌದು ಹೌದು ಹೌದು. ಏನು ಮಾಡೋದು?
ಆದರೆ ನಾವು ಏನಾದ್ರು ಮಾಡಬೇಕು. ಈಗ ಒಂದು ಕಾಲಘಟ್ಟದಲ್ಲಿ ಕಾಳಿಂಗನವರು ಒಂದಿಷ್ಟು ಜನ ವರ್ಗದವರು ಯಕ್ಷಗಾನ ರಂಗಕ್ಕೆ ತಿರುಗುವ ಹಾಗೆ ಮಾಡಿದ್ರು.
ಹ್ಞೂ
ಒಂದು ಭಾಗವತ ಅಂದ್ರೆ ಏನಂತೇಳಿ ಅವ್ರು ತೋರಿಸ್ಕೊಟ್ರು.
ಹೌದು ಹೌದು ಕರೆಕ್ಟ್.
ತದನಂತರ ಮಧ್ಯದಲ್ಲಿ ಮತ್ ಪುನಃ ಬಿದ್ದೋಯ್ತು ಯಕ್ಷಗಾನ, ಇದು ನಾವು ಕಂಡ ಸತ್ಯ.
ಹ್ಞೂ ಹ್ಞೂ ಹ್ಞೂ
ಮತ್ ಪುನಃ ನಾವು ಅಲ್ಲಿ ಹುಡುಗರು ಮಕ್ಕಳು ಮತ್ತೆಲ್ಲ ಏನಾದ್ರು ಮಾಡ್ಬೇಕು, ಏನಾದ್ರು ಮಾಡ್ಬೇಕು, ಮತ್ತೆ ಯಕ್ಷಗಾನದ ನಾವೆಲ್ಲ ಅದ್ರ ಬಗ್ಗೆ ತುಂಬಾ ಕನಸು ಕಂಡಿದ್ವಿ.
ಹೌದು.
ಆ ರೀತಿಯಲ್ಲಿ ನಾವೀಗ ಉದಾಹರಣೆ ನಮ್ಮ ತೆಂಕಲ್ ಇರ್ಬೋದು, ನಮ್ಮ ಪಟ್ಲ ಸತೀಶ್ ಅಣ್ಣ ಇರ್ಬೋದು, ರವಿಚಂದ್ರ ಕನ್ನಡಿಕಟ್ಟೆ ಇರ್ಬೋದು, ಗಿರೀಶ್ ರೈ ಕಟ್ಟೆ ಪದವು ಇರ್ಬೋದು, ನಮ್ಮ ಬಡಗಲ್ಲಾದ್ರೂ ಅಷ್ಟೇ ಎಲ್ಲೂರು ರಾಮಕೃಷ್ಣ ಅಣ್ಣ ಇರ್ಬೋದು, ನಾನು ಹಂಗೆ ತುಂಬ ಜನ ಆ ಥರ ಭಾಗವತ ವಿಭಾಗದ ಸುಮಾರು ಜನ ನಮ್ಮ ಹುಡುಗರ ಮಕ್ಕಳೇ ಹುಡುಗರು ಮಕ್ಕಳು ಇದ್ವಿ.
ಹ್ಞೂ ಹೌದು ಹೌದು,
ನಾವೇನ್ ಕೇಳಿದ್ವಿ, ಯಕ್ಷಗಾನಕ್ಕೆ ನಾವು ಇದನ್ನು ಉಳಿಸ್ಕೊಳ್ಬೇಕು, ಜನ ಯಕ್ಷಗಾನ ಬರುವಾಗ ಮಾಡಬೇಕು, ಈ ರೀತಿಯ ಪ್ರಯತ್ನದಲ್ಲಿ ನಾವಿದ್ದೇವೆ.
ಸತ್ಯ. ಹ್ಞೂ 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 ನಿಜ ನಿಜ ನಿಜ.
ಬಿಟ್ಟಿ ಬಿಡಿ, ನಾವು ಮಾಡುವ ಹೊಸತನಕ್ಕೆ 1000 ಜನ ಆಕ್ಷೇಪ ಹೇಳಿದರಿದ್ರು, ಅದನ್ನ ಇದು ಮಾಡೋರು ಇದ್ರು, ಅದು ಬೇರೆ ಪ್ರಶ್ನೆ ಅಂತ ಮಾಡೋಕೆ ಬರುತ್ತಿಲ್ಲ.
ಹೌದು ಹೌದು, ಕರೆಕ್ಟ್. ಏನು ಮಾಡೋಕ್ಕಾಗಲ್ಲ.
ಬಟ್ <laughs> ನಾವೇನು ಕೇಳಿದ್ರೆ, ನನಗಂತೂ ಇಷ್ಟುವರೆಗೆ ವಿಶ್ವಾಸ ಉಂಟು, ಯಾವುದೇ ಕಾರಣಕ್ಕೂ ಯಕ್ಷಗಾನಕ್ಕೆ ಅಪಚಾರ ಮಾಡಲಿಲ್ಲ.
ಹೌದು ಹೌದು
ಕಲೆಯಲ್ಲಿ ಹೊಸತನ ನೀವು ಈಗ ನಾನೊಬ್ಬ ನಾನದು ಮಾಡುವುದಿಲ್ಲ ಅಂತ ಕೂತ್ಕೊಳ್ಬೋದು. ಈಗ ನಾನು ಪೆರ್ಡೂರು ಮೇಳದಂಥ ಒಂದು ಸಂಸ್ಥೆ, ಒಂದು 50 ಜನ ಇರುವ ಸಂಸ್ಥೆ, 50 ಜನರಿಗಾಗಿ ನಾವು ಹೊಸತನ, ಹೊಸ ನಾವೀನ್ಯತೆ, ಸರ್ಕಸ್ಸು ಮತ್ತೊಂದು ಗಿಮಿಕು ಮಾಡಬೇಕು ಅಂತ ಮಾಡ್ಲಿಕ್ಕಿಲ್ಲ.
ಹೌದು ಹೌದು ಹೌದು, ಕರೆಕ್ಟ್.
ಅದನ್ನ ನೋಡ್ಕೊಂಡು ಯಕ್ಷಗಾನ ಪರಂಪರೆ ಹೋಯ್ತು ಮತ್ತೊಂದು ಹೋಯ್ತು ಅಂತ ಹೇಳಿ
ಹೊಸತನಕ್ಕೆ ಒಗ್ಗಿಕೊಳ್ಳೋದು ಕೂಡ ಕೆಟ್ಟದ್ದಲ್ಲ.
ಈ ನೋಡಿ ಹೊಸತನ ಹೊಸ ಕಥೆಗಳಲ್ಲಿ ಕೂಡ ನಮ್ಮ ಮೇಳದ ಪ್ರಸಂಗಕರ್ತ, ನಮ್ಮ ಕರ್ತರು ಪ್ರವಣಣ್ಣ ಅವರು ಎಷ್ಟು ಪ್ರಸಂಗಗಳು, ಅದರಲ್ಲಿ ಎಷ್ಟು ಅರ್ಥಪೂರ್ಣವಾದ ಕಥೆಗಳಿದೆ. ಅದೇ ರೀತಿಯಲ್ಲಿ ಕಂದಾವರ ರಘುರಾಮ ಶೆಟ್ರು, ಡಾಕ್ಟರ್ ವೈ ಚಂದ್ರಶೇಖರ್ ಶೆಟ್ರು, ಇವರೆಲ್ಲ ಎಂತೆಂಥ ಪ್ರಸಂಗ, ದೇವದಾಸ್ ಈಶ್ವರ್ ಮಂಗಲ್ ಅವರೆಲ್ಲ ಕೊಟ್ಟ ಪ್ರಸಂಗಗಳೆಲ್ಲ ಎಲ್ಲ ಕಥೆಗಳಲ್ಲೂ ಒಳ್ಳೊಳ್ಳೆ ಸಂದೇಶಗಳಿದೆ.
ಹೌದು ಹೌದು. ಹ್ಞೂ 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 ಹೌದು ಹೌದು ಹೌದು.
ಹೊಸ ನಾವೀನ್ಯತೆದು ಏನೂ ಹಾಳಾಗ್ಲಿಲ್ಲ.
ಹ್ಞೂ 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 ಎಸ್ ಸರ್, ಖಂಡಿತ ಅದ್ರ ಬಗ್ಗೆ ಮತ್ತೆ ಒಂದಿಷ್ಟು ಮಾತಾಡೋಣ. ಅದಕ್ಕೂ ಮುಂಚೆ ನಿಮ್ಮ ಅಡುಗೆ ಮನೆಯನ್ನು ತೋರಿಸೋಣ. ಆ ಕಡೆ ಒಂದು ಒಲೆಯನ್ನು ನೋಡಿದೆ ನಾನು, ಅದನ್ನು ತೋರಿಸ್ಬೇಕು.
<laughs> ಹಾ ಬನ್ನಿ.
ಓಕೆ, ಇದು ಅಡುಗೆ ಮನೆ ವೀಕ್ಷಕರೇ ನೋಡಿ. ಸೊ ಅಮ್ಮನಿಗೆ ಹೆಂಗೆ ಅಡುಗೆ ಮಾಡೋಕೆ ಇಷ್ಟ ಆಗುತ್ತೆ ಹಾಗೆ ಮನೆ ಮಾಡಿಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಇಲ್ಲಿ ಬನ್ನಿ, ಇಲ್ಲಿ ಬಂದರೆ ನಿಮಗೆ ಒಂದು ಒಲೆ ಇದೆ ನೋಡಿ, ಇದು ಶೃಂಗೇರಿ ಒಲೆ ಅಂತ ಕರಿತೀವಿ.
ಇದು ಅಸ್ತ್ರವಲೆ ಅಂತೀವಿ.
ಓಕೆ,
ಇದು ಇಲ್ಲಿ ಇದ್ರೊಳಗೆ ಹಿಂಗ್ ಕಟ್ಟಿಗೆ ಹಾಕ್ಲಿಕ್ಕೆ ವ್ಯವಸ್ಥೆ.
ಹಾಂ ಹಾಂ ಹಾಂ,
ಇಲ್ಲಿ ನಾವು ಈ ಅನ್ನ ಏನಾದರೂ ಮಾಡೋದಿದ್ರೆ ಇದು ಇಲ್ಲಿ ಇದಾಗ್ತದೆ.
ಓಕೆ.
ಬಟ್ ಇಲ್ಲಿ ಕಾದ ಬೆಂಕಿಯ ಸೆರೆಯನ್ನು ಅಲ್ಲಿ ಬಿಸಿನೀರು ಕಾಯ್ಲಿಕ್ಕೆ ಹೋಗ್ತೇವೆ.
ಬಿಸಿ ನೀರು ಕಾಯೋಕ್ಕೂ ಯೂಸ್ ಆಗುತ್ತೆ. ಹಾಂ,
ಇಲ್ಲೆಲ್ಲ ನಾವು ಈ ಒಣಕಾಯಿ ಮೇಲೆ ಇದೆಲ್ಲ ಬಿಸಿ ಇರುತ್ತಲ್ಲ, ಒಣಿತದಂತೆಲ್ಲ ಹಾಕಿರ್ತೀವಿ.
ಹೌದು ಹೌದು ಹೌದು, ಅದಕ್ಕೆ ಇಟ್ಟಿರ್ತೀರಾ. ಹಾಂ ಹಾಂ ಹಾಂ. ಸೊ ಇದು 2 in 1 ಅಲ್ವಾ? ಇಲ್ಲಿ ಏನಾದರೂ ಮಾಡ್ಕೋಬಹುದು, ಅಲ್ಲಿ ಅದ್ರ ಬೇಡದೆ ಇರೋದು ಅಲ್ಲಿ ಬಿಸಿ ಆಗುತ್ತೆ.
ಹೌದೌದೌದು. ಅಲ್ಲಿ ಬಿಸಿ ಆಗ್ತಾ ಇರತ್ತೆ.
ಸೊ ಹಾಂ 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 ಹಾಂ,
ಹೌದು. ಇದರಿಂದ ಅಲ್ಲೇ ಆಚೆ ಕಡೆ ನಮ್ಮ ಬಾತ್ರೂಮಿಗೆ ನೀರು ಬರ್ತದೆ.
ಓಕೆ ಓಕೆ, ಹಾಂ ಹಾಂ. ಸೊ ಇದೊಂದು ಎಕ್ಸ್ಟ್ರಾ ತಗೊಂಡಿರೋದು ನೀವು ಪೋರ್ಷನ್. ಹ್ಞೂ ಹ್ಞೂ
ಇದಂದ್ರೆ ನಾವು ಇಲ್ಲಿ ಈ ಕಟ್ಟಿಗೆ ಒಲೆಗಾಗಿ ಇಲ್ಲಿ ಮಾಡಿದ್ವಿ ಇದೆಲ್ಲ.
ಓಕೆ ಓಕೆ, ಹಾಂ ಹಾಂ. ಆ ಮಾಡನ್ನು ಹಾಗೆ ಉಳಿಸ್ಕೊಂಡಿದ್ದೀರಾ ನೀವು?
ಅದನ್ನ ಅಂದ್ರೆ ಹಳೆ ಶೆಡ್, ಅದು ಈಚೆ ಕಡೆ ಸ್ವಲ್ಪ ಕಟ್ಟಿಗೆ ಎಲ್ಲ ಒಟ್ಟು ಮಾಡ್ತೀವಿ, ಈಚೆ ಕಡೆ ನಮ್ಗೆ ಸ್ಟೋರ್ ಆಗಿ.
ಓಕೆ, ಅಲ್ಲೇ ಇದ್ದಿದ್ದು ಈ ಮನೆ ಕಟ್ಟೋವರೆಗೆ.
ಹೌದೌದೌದೌದು.
Okay, super. ನೋಡಿ, ನಮಗಂತೂ ತುಂಬ ಖುಷಿ ಆಯಿತು. ಸೊ ನಿಮ್ಮ ಮನೆಯಲ್ಲಿ ಮಾತಾಡೋದು, ತೋರಿಸೋದು ತುಂಬ ವಿಚಾರಗಳಿದೆ. ಸೊ ಅದನ್ನು ನಾವು ಮುಂದಿನ ಭಾಗದಲ್ಲಿ ತೋರಿಸೋಣ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ. ಸೊ ನಾಳೆ ಇವರ ಲೈಫ್ ಸ್ಟೋರಿ ಮತ್ತೆ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tune, Heggadde studio.